ಒಳ್ಳೆ ನೈಂಟೀಸ್ ಮೂವಿ ರಿಪೀಟ್ ಮಾಡಿದ್ದಾರೆ. ಎಕ್ಸಲೆಂಟು. ಶ್ರೇಯಸ್ ಪರ್ಫಾರ್ಮೆನ್ಸ್ ಸೂಪರ್. ಎಲ್ಲ ಬಂದು ನೋಡ್ಬೇಕು ಥಿಯೇಟ್ರಿಗೆ ಮೂವೀಸ್.
ಚೆನ್ನಾಗಿದೆ, ಲವ್ ಸ್ಟೋರಿ ಚೆನ್ನಾಗಿದೆ, ನೋಡ್ಬೇಕೆಲ್ಲರೂ.
ಒಳ್ಳೆ ಮೂವಿ, ಒಳ್ಳೆ ಮೂವಿ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು ನೋಡಿ.
ಕಂಪ್ಲೀಟ್.
ಸರ್, ಇದು ಓದೋ ವಯಸ್ಸಲ್ಲಿ ಹುಡುಗಿಯಿಂದ ಲವ್ ಇಂದ ಹೋದ್ರೆ ಲೈಫ್ ಹೆಂಗ್ ಹಾಳಾಗತ್ತೆ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ತುಂಬಾ ಅದ್ಭುತವಾಗಿದೆ. ಶ್ರೇಯಸ್ ತುಂಬಾ ಮೆಚೂರ್ಡ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಇದು ವಿಷ್ಣುಪ್ರಿಯ ಅನ್ನೋ ಸಿನಿಮಾ ತುಂಬ ಚೆನ್ನಾಗಿದೆ. ಲವರ್ಸ್ಗೆ ಎಲ್ಲ ಪ್ರತಿಯೊಬ್ಬರು ಲವರ್ಸ್ಗಳು ನೋಡಬೇಕು. ಆದರೆ ಪ್ರೀತಿ ಮಾಡೋರಿಗೆ ತಂದೆ ತಾಯಿ, ಆ ಹೆಣ್ಣಿನ ತಂದೆ ಆಗಿರ್ಬೋದು, ಗಂಡಿನ ತಂದೆ ಆಗಿರ್ಬೋದು, ಸಪೋರ್ಟ್ ಮಾಡಿದ್ರೆ ಯಾವತ್ತೂ ಪ್ರೀತಿ ಸಾಯಲ್ಲ. ಇದೆಲ್ಲ ಒಂದು ವಿಶೇಷವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಪ್ರೀತಿಯೇ ಶಾಶ್ವತ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಅಷ್ಟೇ, ಪ್ರತಿಯೊಂದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಪ್ರೀತಿ ಸೋಲಲ್ಲ, ಯಾವತ್ತಿದ್ರು ಗೆಲ್ತದೆ. ಆದರೆ ಕೊನೆಗೆ ಇಬ್ಬರು ಯಾರಿಗೂ ಏನೂ ತೊಂದರೆ ಕೊಡ್ದಂಗೆ ಈ ಸಿನಿಮಾದಲ್ಲಿ ಒಳ್ಳೆ ಎಂಡಿಂಗ್ ಕೊಟ್ಟಿದ್ದಾರೆ. ಸಿನಿಮಾದಲ್ಲಿ ಪ್ರೀತಿ ಸಕ್ಸಸ್ಸು. ಈ ಸಿನಿಮಾ ಸಖತ್ತಾಗಿದೆ. ಎಲ್ಲ ಸ್ಟೂಡೆಂಟ್ಸ್ಗಳು ಎಲ್ಲ ಪ್ರತಿಯೊಬ್ಬರು ನೋಡಬೇಕು ಸಿನಿಮಾನ. Super cinema.
ಎಲ್ಲಾನು ಚೆನ್ನಾಗಿದೆ. ಎಲ್ಲರ ಆಕ್ಟಿಂಗು ಚೆನ್ನಾಗಿದೆ. ಬಾಲು, ಶ್ರೇಯಸ್ ಸರ್ ಎಲ್ಲರ ಆಕ್ಟಿಂಗ್ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. ಶ್ರೇಯಸ್ ಅವ್ರ ಆಕ್ಟಿಂಗು ಎಲ್ಲ ಚೆನ್ನಾಗಿದೆ. ಸಾಂಗ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸಖತ್ತಾಗಿದೆ.
ಚೆನ್ನಾಗಿದೆ. ನನ್ನ ಫ್ರೆಂಡ್ ಹತ್ಕೊಂಡ್ಬಿಟ್ಟ, ಅದೇ ಬೇಜಾರಾಗ್ತಿದೆ ನನಗೆ. ನಿಜ ಚೆನ್ನಾಗಿದೆ ಮೂವಿ.
ಸೂಪರ್ ಆಗಿದೆ ಸರ್, ತುಂಬಾ ಚೆನ್ನಾಗಿದೆ. ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ. ಟ್ರೂ.
ಸರ್, ಮೂವಿ ಮಾತ್ರ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಬೇಕು. ಪ್ರೀತಿ ಅಂತ ಬಂದಾಗ ಯಾರ್ಯಾರು ಮೋಸ ಮಾಡ್ತಾರೆ, ಮತ್ತು ಫ್ರೆಂಡ್ಸು, ಅದರಲ್ಲಿ ಮೇಯ್ನಾಗಿ ಫ್ರೆಂಡ್ಸ್ನ ಕರ್ಕೊಂಬರ್ಬೇಕು. ದುಡ್ಡು ಹಾಕ್ಬಿಟ್ಟು ಬೆಸ್ಟ್ ಫ್ರೆಂಡ್ಸ್ ಯಾರ್ಯಾರು ಇದ್ದಾರೆ ನೋಡ್ರಿ, ಅವ್ರನ್ನ ಕರ್ಕೊಂಬಂದ್ರೇ ಅವ್ರು ನೋಡಿ ಬುದ್ಧಿ ಕಲಿಬೇಕು ಈ ಮೂವಿಯಿಂದ.
ಸೂಪರ್ ಆಗಿದೆ ಸರ್, ಒಳ್ಳೆ ಲವ್ ಸ್ಟೋರಿ, ಎಲ್ಲೂ ಬೋರಿಂಗ್ ಆಗಲ್ಲ, ಆರಾಮಾಗಿ ನೋಡ್ಬೋದು, ಕಂಫರ್ಟಬಲ್ ಫಿಲಮ್. ಸೂಪರ್ ಆಗಿದೆ, ಚೆನ್ನಾಗಿದೆ ಸರ್, ಸೂಪರ್, ತುಂಬ ಚೆನ್ನಾಗಿದೆ.
ಫೈಟ್ ಫೈಟ್ ಸೂಪರ್ ಆಗಿದೆ. ನಮ್ಮ ನಿಹಾಲ್ ರಾಜ್ ಅವರು ಅವರು ಚೆನ್ನಾಗಿ ಮಾಡಿದ್ದಾರೆ. ಆ ಹೀರೋ ಸೂಪರ್ ಆಗಿ ಮಾಡಿದ್ದಾರೆ. ಬ್ಯೂಟಿಫುಲ್ ಸಿನಿಮಾ, ಎಲ್ಲರೂ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಸೂಪರ್ ಆಗಿದೆ ಫಿಲಮ್.
ಫಿಲಮು ವಿಷ್ಣುಪ್ರಿಯ ಖುಷಿಯಾಗಿದ್ದೇನೆಂದರೆ ಮೂವಿಯಲ್ಲಿ ವಿಷ್ಣು ಸರ್ನ ಹೆಸರು ಮೊದಲು ಬರುತ್ತೆ, ಅವಾಗೊಂದು ಎಕ್ಸ್ಪೆಕ್ಟೇಷನ್. ಯಾಕಂದರೆ ಕೆಲವೊಂದು ಹೆಸರುಗಳೇ ಹಂಗೆ ಬ್ರ್ಯಾಂಡು. ಆಮೇಲೆ ಇನ್ನೊಂದು ಏನಂದರೆ ಮಂಜು ಸರ್ ಒಬ್ಬ ದೊಡ್ಡ ಪ್ರೊಡ್ಯೂಸರು, ಅವ್ರ ಮಗ ಅಂದಾಗ ಏನಾಗುತ್ತೆ, ಏ ತಂದೆ ಏನಪ್ಪ ಬಂದು ಹಾಕ್ಬಿಡ್ತಾರೆ, ಮಗನ ಹೀರೋ ಮಾಡ್ಬೋದು ಅಂತ ಆ ಥರ ಇರುತ್ತೆ ಎಲ್ಲರದ್ದು ಮೆಂಟಾಲಿಟಿ. ಬಟ್ ಆ ಒಂದೊಂದು ಆ ಫಸ್ಟ್ ಮೂವಿಗೆ ಈ ಮೂವಿಗೆ ಒಂದು ಚೇಂಜಸ್ ಇದೆಯಲ್ಲ, ಸಕ್ಕತ್ತಾಗಿದೆ. ಸೀರಿಯಸ್ ಆಗಿ ಹೇಳ್ತೀನಿ, ಆ ಆ್ಯಕ್ಟಿಂಗು, ಆ ಮೇಕವರು ಯಾರು ಅಂದ್ಕೊಂಡಿರಲ್ಲ, ಯಾರು ಅಂದ್ಕೊಂಡಿರಲ್ಲ ಆ ಥರ. ಅದು ತುಂಬ ಖುಷಿ ಆಯಿತು. ಮೂವಿ ಒಂದು ಒಳ್ಳೆ ಅರ್ಥ ಇದೆ. ಇವತ್ತಿನ ಜನ್ರೇಷನ್ ಫ್ಯಾಮಿಲಿ ಜೊತೆ ಬಂದ್ಬಿಟ್ಟು ಮೂವಿ ನೋಡಿದರೆ ತುಂಬ ಅಂದರೆ ತುಂಬ ತಿಳ್ಕೊಬೋದು. ನೂರಲ್ಲಿ ಒಂದು ಐದು ಪರ್ಸೆಂಟ್ ಆದರೂ ತಿಳ್ಕೊಬೋದು ಅಂತ ಅನ್ಕೋತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.